ನಮಸ್ತೆ, welcome to Yoyo T V Kannada. Congress ಪಾಳಯದಲ್ಲಿ ಎರಡು ಬಣಗಳಿರುವುದು ಸಾಬೀತಾಗಿದೆ. ಇತ್ತ ಸಿಎಂ ಗಾದಿಗಾಗಿ ಬಣ ಬಡಿದಾಟವೂ ನಡೆದಿದೆ. ಇದರ ಮಧ್ಯೆ ಡಿಸಿಎಂ dk shivakumar temple run ಆರಂಭಿಸಿದ್ದಾರೆ. ಸಿಎಂ ಕುರ್ಚಿಗಾಗಿ dk shivakumar ದೇವರ ಮೊರೆ ಹೋಗಿದ್ದಾರೆ ಎಂಬ ಮಾತುಗಳು ಇದೀಗ ಕೇಳಿ ಬರ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಬದಲಾವಣೆಯ ಗುಸುಗುಸು ಜೋರಾಗಿದೆ. ಉಪಮುಖ್ಯಮಂತ್ರಿ dk shivakumar ಹಾಗೂ ಸಿಎಂ ಸಿದ್ದರಾಮಯ್ಯ ನಡುವೆ ಕುರ್ಚಿ ಕಾಳಗ ಮುಂದುವರೆದಿದ್ದು, ಇದರ ಮಧ್ಯೆಯೇ ಡಿಕೆಶಿ ಟೆಂಪಲ್ ರನ್ ಆರಂಭಿಸಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಸಿಎಂ ಕುರ್ಚಿ ಏರುವ ಕನಸು ಕಾಣುತ್ತಿರುವ dk shivakumar ಕಳೆದ ಒಂದು ವಾರದಿಂದ ದೇವಸ್ಥಾನಗಳಿಗೆ ತೆರಳಿ ವಿಶೇಷ ಪೂಜೆ ಮಾಡಿಸುತ್ತಿದ್ದಾರೆ. ನಾಲ್ಕೈದು ದಿನಗಳಿಂದ ವಿಶ್ರಾಂತಿ ನೆಪದಲ್ಲಿ ದೇಗುಲಗಳ ಪ್ರವಾಸ ಮಾಡುತ್ತಿದ್ದಾರೆ. ಸಿಎಂ ಆಗುವ ಆಸೆಯೊಂದಿಗೆ ದೇಗುಲಗಳನ್ನ ಸುತ್ತುತ್ತಿದ್ದಾರೆ ಎನ್ನಲಾಗ್ತಿದೆ. ಇತ್ತೀಚೆಗೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿಗೆ ಡಿಸಿಎಂ dk shivakumar ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ಮಾತನಾಡಿದ dk shivakumar, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ಎಂದು ಹೇಳುವ ಮೂಲಕ ಸಿಎಂ ಕನಸು ನನಸಾಗುವುದು ಎಂಬ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಇತ್ತ ಅರಸೀಕೆರೆಯಲ್ಲಿ ಡಿಕೆ ಅಭಿಮಾನಿಗಳು ಮುಂದಿನ ಸಿಎಂ dk shivakumar ಎಂದು ಘೋಷಣೆಗಳನ್ನ ಕೂಗಿದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಸಿಎಂ ಕುರ್ಚಿ ಕಾಳಗ ಮುಂದುವರೆದಿದ್ದು, ಒಂದು ಸಿಎಂ ಸಿದ್ದರಾಮಯ್ಯ ಸುತಾರಾಮ್ ನಾನು ಸಿಎಂ ಕುರ್ಚಿಯನ್ನ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಇತ್ತ ಡಿಸಿಎಂ dk shivakumar ನಾನು ಸಿಎಂ ಕುರ್ಚಿ ಪಡೆದೇ ಪಡೆಯುವೆ ಎಂಬ ನಿಟ್ಟಿನಲ್ಲಿ ದೇಗುಲಗಳ ಯಾತ್ರೆ ಆರಂಭಿಸಿದ್ದು, ಡಿಕೆಗೆ ದೇವರು ವರ ಕೊಡ್ತಾನ ಎನ್ನುವುದು ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.